ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೆಲಸ ಕೆಲಸ ಕೆಲಸ.
ಅಲ್ಲಿ ಗಾಳಿ ಇನ್ಫ್ಲೇಟ್ ಮಾಡಿದ್ದಾರೆ.
ತುಂಬಾ ಲೂಸ್ ಏನಿಲ್ಲ ಅಲ್ಲ? ಫಿನ್ಸ್ ಲೂಸ್ ಇದೆ? ಇಲ್ಲ, ಸ್ವಲ್ಪ ಸ್ವಲ್ಪ ಚಿಕ್ಕ ಸೈಜ್ ಕೊಡ್ತೀನಿ.
ಲೂಸ್ ಆಗಿಲ್ಲ ಅಣ್ಣ.
ಏನ್ ಮಾಡಬೇಕು?
ಈಗ ಸೇಮ್ ಅದನ್ನು ಬಾಯಲ್ಲಿ ಹಾಕೊಂಡು ಉಸಿರಾಟ ಪ್ರಾಕ್ಟೀಸ್ ಮಾಡಿ ಒಂದ್ಸರಿ. ನಿಮ್ದು ರೈಟ್ ಹ್ಯಾಂಡ್, ಒಂದು ನಿಮಿಷ, ರೈಟ್ ಹ್ಯಾಂಡ್ ಇಲ್ಲಿ ಇದು ಇಟ್ಕೊಳ್ಳಿ. ಪಾಮನ್ನ ರೆಗ್ಯುಲೇಟರ್ ಮೇಲೆ, ಫಿಂಗರ್ ಮಾಸ್ಕ್ ಮೇಲೆ, ರೈಟ್ ಹ್ಯಾಂಡ್ ಇಂದ ಫಿಂಗರ್ ಮಾಸ್ಕ್ ಮೇಲೆ, ಲೆಫ್ಟ್ ಹ್ಯಾಂಡು ಸ್ಟ್ರಾಪ್ ಮೇಲೆ, ಬ್ಯಾಕ್ ಸೈಡ್. ಈಗ ಬಿದ್ದ ತಕ್ಷಣ ಮೇಲ್ ಬರ್ತೀರಾ, ಅವ್ರು ಹಿಡಿಲಿಕ್ಕಿರ್ತಾರೆ. ಸೇಮ್ ಉಸಿರು ಎಳ್ಕೊಂತಾರೆ, ತುಟಿ ಬಿಚ್ಚಲೇಬಾರ್ದು. ಉಸಿರು ಎಳ್ಕೊಂತಾರೆ, ಒಂದೇ ಸೆಕೆಂಡ್ ಅಲ್ಲಿ ಬಿದ್ದು ಹಾಗೆ ಮೇಲ್ ಬರ್ತೀರಾ. ಬ್ಯಾಕ್ ರೋಲ್ ಮಾಡ್ತಾ ಇದ್ದೀರಾ. ಒಂದು ನಿಮಿಷ, ಇನ್ಫ್ಲೇಟ್ ಮಾಡ್ತೀನಿ. ಓಕೆ, ಹ್ಯಾಂಡ್ ಎಲ್ಲ ಸೇಮ್ ಪೊಸಿಷನ್ ಬರಲಿ ಹಿಂದ್ಗಡೆ. Okay, ready, 3, 2, 1, go.
Go.
Perfect, very good.
Yes.
ನಂಗೊಂದು ತೋರಿಸ್ಕೊಡೋಣ. ನೆಕ್ಸ್ಟ್ ಯಾರು ಬರ್ತಾರೆ? ನೀವು ಬರ್ತೀರಾ?
ನೆಕ್ಸ್ಟ್ ಎರಡು ಜನ ಕಿಟಪ್ ಮಾಡಿ ಅಣ್ಣ.
ಬ್ಯಾಕ್ ರೋಲ್ ಅಂದ್ರೆ ಭಯ ಆಗ್ತಾ ಇದೆಯಾ? ಇಲ್ಲ ಅಲ್ಲ, ತೊಂದರೆ ಇಲ್ಲ ಅಲ್ಲ.
ತೇಲ್ಸುತ್ತಲ್ಲ, ತೇಲ್ಸುತ್ತಲ್ಲ.
ಅದು ತೇಲ್ಸ್ತದೆ, ತೇಲ್ದು, ಇದು ಹಾಕೊಂಡು ತೇಲ್ಸ್ತದೆ.
ನಾರು ತೇಲುತ್ತಾ?
ಅವ್ರ ಕ್ವಶನ್ ಕೂಡ ಹೌದು, ಆನ್ಸರ್ ಕೂಡ ಹೌದು. ಅವ್ರು ಕೇಳಿದಾಗ ಓಕೆ ಅಂದ್ರೆ ಓಕೆ, ಇದು not okay ಇದ್ರೆ ಕೆಳಗಡೆ ಹೋಗೋದು, ಮೇಲ್ಗಡೆ ಬರೋದು. Not okay ಇದ್ದವಾಗ ಪಾಯಿಂಟ್ ಮಾಡಿ ಏನ್ not okay ಅಂತ. ಬಾಯಲ್ಲಿ ನೀರಿದ್ರೆ, ಮಾಸ್ಕಲ್ಲಿ ನೀರಿದ್ರೆ, ಕಿವಿದು ಗೊತ್ತಲ್ಲ, ಅವಾಗಲೇ ಹೇಳಿದಾರಲ್ಲ ಈಕ್ವಲೈಸ್ ಇಂಪಾರ್ಟೆಂಟ್. ಡೀಪ್ ಹೋಗ್ಬೇಕಂದ್ರೆ ಈಕ್ವಲೈಸ್ ಮಾಡ್ಕೊಂತ ಹೋಗಿ. ಅವ್ರು ಸಿಗ್ನಲ್ ಮಾಡಲ್ಲ ಈಕ್ವಲೈಸ್ಗೆ. ಈಕ್ವಲೈಸ್ ಗೊತ್ತಾಯ್ತಲ್ಲ ಹೇಗೆ ಹೇಳಿ? ಕಿವಿ ಬ್ಲಾಕ್ ಆದವಾಗ ಮೂಗು ಮುಚ್ಚಿ ಮೂಗಿಂದ ಗಾಳಿ ಹೊರತಳ್ಳಿ ಟ್ರೈ ಮಾಡೋದು. ಓಕೆ, ಪಾಪ.
ಆಗ ಕಿವಿ ಪಾಪ್ ಆಗುತ್ತೆ.
Okay, ready.
ಹ್ಮ್.
Amazing.
Sir, ಹೇಗಿತ್ತು ಸರ್?
ಸೂಪರ್. ಇನ್ನೂ ಒನ್ ಅವರ್ ಹೋಗ್ಬೋದು.
ಹಾ, ಮತ್ತೆ ಬರ್ತೀರಾ?
ಮತ್ತೆ ಬರ್ತೀನಿ.
ಕಂಫರ್ಟ್ ಆಯ್ತಾ?
ಸಖತ್ತಾಗಿದೆ. ಹೇಳಿ ನೋಡಿ, ಫುಲ್ ಡೀಪ್ ಹೋಗಿದ್ವಲ್ಲ.
ಫಸ್ಟಿಗೆ.